Sathvik ಅಳ್ತಾ ಇದ್ದಾನೆ. ಸಾತ್ವಿಕ್ ಎಷ್ಟು ಬೇಗ ಹೊರಗಡೆ ಬರ್ತಾನೆ ಅನ್ನೋದನ್ನ ಇಡೀ ರಾಜ್ಯ ಕಾಯ್ತಾ ಇದೆ. ಅವರ ಫ್ಯಾಮಿಲಿಯವ್ರು ಕಣ್ಣೀರು ಹಾಕ್ತಾ ಇದ್ದಾರೆ, ದೇವರ ಮೊರೆ ಹೋಗಿದ್ದಾರೆ, ಪ್ರಾರ್ಥನೆ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಜೀವಂತವಾಗಿ ಸಾತ್ವಿಕ್ ಹೊರಗಡೆ ಬರಲಿ ಅಂತ ಹೇಳಿ. ಈ ಸದ್ಯಕ್ಕೆ ಒಂದು ಸಮಾಧಾನ ಪಡುವ ವಿಚಾರ ಅಂತ ಹೇಳಿದ್ರೆ, ಕೊಳವೆ ಬಾವಿಯಲ್ಲಿ ಜೀವನ್ಮರಣ ಹೋರಾಟವನ್ನ ಮಾಡ್ತಾ ಇರುವ ಆ ಪುಟ್ಟ ಕಂದಮ್ಮ ಸಾತ್ವಿಕ್ ಅಳ್ತಾ ಇದ್ದಾನೆ. ಪಾಪ ಇರುವೆ ಕಚ್ತಾ ಇದೆಯೋ, ಸೆಕೆ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಜೀವನ್ ಮರಣ ಹೋರಾಟ, ಹಸಿವಾಗ್ತಾ ಇದೆಯೋ, ಬಾಯಾರಿಕೆ ಆಗ್ತಾ ಇದೆಯೋ, ಆ ಸಣ್ಣ ಕಂದಮ್ಮ, ಚಿಕ್ಕ ಕಂದಮ್ಮ ಅಳ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಇನ್ನು ಸಾತ್ವಿಕ್ನ ಕಾಲಿಗೆ ನೋಡಿ ರೋಪ್ ಹಾಕಿ ಕೆಳಗಡೆ ಸಾತ್ವಿಕ್ ಇನ್ನೂ ಕೂಡ ಹೋಗದ ಹಾಗೆ, ಇನ್ನೂ ಕೂಡ ಸಾತ್ವಿಕ್ ಕೆಳಗಡೆ ಹೋಗದ ಹಾಗೆ, ಕುಸಿಯದ ಹಾಗೆ ಕಾಲಿಗೆ ರೋಪ್ ಹಾಕಿ ಕಟ್ಟಿರೋದನ್ನ ಗಮನಿಸ್ತಾ ಇದ್ದೀರಿ. ಲಾಕ್ ಮಾಡಿದ್ದಾರೆ. ಸಾತ್ವಿಕ್ ಸುಮಾರು ಹದಿನಾರು ಅಡಿ ಆಳದಲ್ಲಿದ್ದಾನೆ. ಸಾತ್ವಿಕ್ನನ್ನ ಮೇಲ್ಗಡೆ ಕರ್ಕೊಂಡು ಬರುವಂತ ಕಾರ್ಯಾಚರಣೆ ಕ್ಷಿಪ್ರಗತಿಯಲ್ಲಿ ಸಾಗ್ತಾ ಇದೆ. ಕ್ಷಣ ಕ್ಷಣವೂ ಕೂಡ ಕ್ಷಣ ಕ್ಷಣವೂ ಕೂಡ ದಣಿವು, ಆಯಾಸ ಯಾವುದು ಕೂಡ ಇಲ್ಲದೆ ಅಲ್ಲಿದ್ದಂಥ ಸಿಬ್ಬಂದಿ ಕೊರಿತಾ ಇದ್ದಾರೆ, ಕೊರಿತಾ ಇದ್ದಾರೆ, ಡ್ರಿಲ್ ಮಾಡ್ತಾ ಇದ್ದಾರೆ, ಆಕ್ಸಿಜನ್ ಸಪ್ಲೈ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಗಳನ್ನ ಕೆಳಗಡೆ ಬಿಟ್ಟು, ಆ ಕೊಳವೆ ಬಾವಿಯ ಒಳಗಡೆ ಬಿಟ್ಟು ಸಾತ್ವಿಕ್ ಮೂಮೆಂಟ್ ಅನ್ನ, ಚಲನವಲನವನ್ನ ನೋಡ್ತಾ ಇದ್ದಾರೆ. ನಾವೊಂದು ದೃಶ್ಯವನ್ನ ಪ್ಲೇ ಮಾಡ್ತಿದ್ದೀವಿ. ಸಾತ್ವಿಕ್ ಕಾಲು ನಮಗೆ ಕಾಣಿಸ್ತಾ ಇದೆ, ಅಲುಗಾಡ್ತಾ ಇದೆ ಕಾಲು. ಈ ಹೊತ್ತಿಗೆ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಾತ್ವಿಕ್ ಅಳ್ತಾ ಇದ್ದಾನೆ, ಉಸಿರಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸುಮಾರು ಇನ್ನೂರ ಮೂವತ್ತು ಅಡಿ ಆಳದ ಕೊಳವೆ ಬಾವಿ ಅದು. ಆ ಕೊಳವೆ ಬಾವಿಯಲ್ಲಿ ಸಾತ್ವಿಕ್ ಸಿಲುಕಾಕಿಕೊಂಡಿದ್ದಾನೆ. ಆತ ಸುಮಾರು ಚಿಕ್ಕ ಮಗು ಸಾತ್ವಿಕ್ ಹದಿನೇಳು ಅಡಿ ಆಳದಲ್ಲಿ ಸಿಲುಕಾಕಿಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಈಗ ಈ ಸದ್ಯದ ಮಾಹಿತಿ ಇದೆ. ಸದ್ಯಕ್ಕೆ ಸಾತ್ವಿಕ್ ಕೆಳಗಡೆ ಇನ್ನೂ ಕೂಡ ಕುಸಿಯದ ಹಾಗೆ ಆತನ ಕಾಲಿಗೆ ಲಾಕ್ ಮಾಡಿದ್ದಾರೆ. ಆ ದೃಶ್ಯ ಕೂಡ ಗಮನಿಸ್ತಾ ಇದ್ದೀರಿ. ಚಲನವಲನವನ್ನ ನೋಡೋದಕ್ಕೆ ಸಾತ್ವಿಕ್ ಮೂಮೆಂಟ್ ಇದೆ, ಅಲುಗಾಡ್ತಾ ಇದ್ದಾನೆ ಸಾತ್ವಿಕ್, ಉಸಿರಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯ ಆಗಿದೆ. ತಕ್ಷಣಕ್ಕೆ ಸಾತ್ವಿಕ್ ಹೊರ ಹೊರಗೆ ಹೊರಗಡೆ ಬಂದ ತಕ್ಷಣ ಆತನಿಗೆ ಪ್ರಾಥಮಿಕ ಚಿಕಿತ್ಸೆ, ಮತ್ತೆ ಪ್ರಜ್ಞೆ ತಪ್ಪಿರಬಹುದು, ಮತ್ತೆ ಬೇರೆನಾದ್ರೂ ಹಸಿವು ನಿತ್ರಾಣದಿಂದಾಗಿ ಆತ ಬಳಲಿದ್ದಾನೆ. ಹೀಗಾಗಿ ವೈದ್ಯರ ತಂಡವೂ ಕೂಡ ಸ್ಥಳದಲ್ಲೇ ಇದ್ದು ಸಾತ್ವಿಕ್ ಹೊರಗಡೆ ಬರುವುದನ್ನ ಕಾಯುತ್ತಿದ್ದಾರೆ. ಸಾತ್ವಿಕ್ ಹೊರಗಡೆ ಬಂದ ತಕ್ಷಣ ಆಂಬ್ಯುಲೆನ್ಸ್ ರೆಡಿಯಾಗಿದೆ, ಸ್ಥಳೀಯ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಪ್ರಾಥಮಿಕ ಚಿಕಿತ್ಸೆಯು ಕೂಡ ಮಗುವಿಗೆ ನೀಡ್ತಾರೆ. ಮಗುವಿನ ತಾಯಿ ಪೂಜಾ, ಸತೀಶ್ ಮತ್ತೆ ಪೂಜಾ ದಂಪತಿಯ ಮಗು ಸಾತ್ವಿಕ್ ಇಬ್ರೂ ಕೂಡ ರೋಧಿಸ್ತಾ ಇದ್ದಾರೆ. ಹಿಂಗಾಯ್ತಲ್ಲ ಅಂಥೇಳಿ ಮರುಕ ಪಡ್ತಾ ಇದ್ದಾರೆ. ನೋಡಿ, ಲೈವ್ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ಕಾರ್ಯಾಚರಣೆಯ ಲೈವ್ ದೃಶ್ಯ.
ಕೊಳವೆ ಬಾವಿಯಲ್ಲಿ ಎರಡು ವರ್ಷದ ಮಗು ಸಾತ್ವಿಕ್ ಜೀವನ್ ಮರಣ ಹೋರಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಿಪಬ್ಲಿಕ್ ಕನ್ನಡದಿಂದ ಮೆಗಾ ಫಾಲೋ ಅಪ್. ರಿಪಬ್ಲಿಕ್ ಕನ್ನಡದಿಂದ ಕ್ಷಣ ಕ್ಷಣದ ಮಾಹಿತಿ, ಘಟನಾ ಸ್ಥಳದಿಂದ republic kannada ಮಾಹಿತಿಯನ್ನ ನೀಡ್ತಾ ಇದೆ. ಕೆಲವೇ ಕ್ಷಣದಲ್ಲಿ ಅಂತಿಮ ಹಂತದ ಕಾರ್ಯಾಚರಣೆ ನಡೀತಾ ಇದೆ. ಕೆಲವೇ ಕ್ಷಣದಲ್ಲಿ ಸಾತ್ವಿಕ್ ಹೊರಗಡೆ ಬರ್ತಾನೆ. vijayapura ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ಈ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತ ಸಿಬ್ಬಂದಿ ಅಂತಿಮ ಹಂತದ ಕಾರ್ಯಾಚರಣೆಯಲ್ಲಿದ್ದಾರೆ. ಕೆಲವೇ ಕ್ಷಣದಲ್ಲಿ ಮಗುವನ್ನ ತಲುಪ್ತಾರೆ ಸಿಬ್ಬಂದಿ. ಮಗುವನ್ನ ತಲುಪಿದ ಮೂಲಕ ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ಮಗುವನ್ನ ಹೇಗೆ ಮೇಲುಗಡೆ ತೆರ ತರೋದು ಅನ್ನೋದು ಎಲ್ಲವೂ ಕೂಡ ಈಗ ಕಾರ್ಯಾಚರಣೆ ಮುಂದುವರೆದಿದೆ. ಸದ್ಯ ಡ್ರಿಲ್ ಮಿಷಿನ್ಗಳನ್ನ ಕೂಡ ತಂದು ಡ್ರಿಲ್ ಮಾಡ್ತಾ ಇದ್ದಾರೆ. ಮಗುವನ್ನ ಕ್ರಮಿಸಿದ್ದಾರೆ ಆಲ್ರೆಡಿ. ಕೆಲವೇ ಮಿನಿಟ್ನಲ್ಲಿ ಮಗುವನ್ನ ಮೇಲ್ಗಡೆ ತರ್ತಾರೆ ಸಿಬ್ಬಂದಿ. ಸುಮಾರು ನೂರಕ್ಕೂ ಹೆಚ್ಚು ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಮಗುವಿಗೆ ಉಸಿರಾಟಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಆಕ್ಸಿಜನ್ ಅನ್ನು ಕೂಡ ಪೂರೈಸ್ತಾ ಇದ್ದಾರೆ. ಮಗು ಉಸಿರಾಡ್ತಾ ಇದೆ, ಮಗುವಿನ ಚಲನವಲನ ಗೊತ್ತಾಗ್ತಾ ಇದೆ, ಮಗು ಅಲುಗಾಡ್ತಾ ಇದೆ, ಮಗು ಈಗ ಅಳ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಅಲ್ಲಿ ಬಿಸಿಲ ಬೆಗೆ ಬೇಗೆ ಒಂದು ಕಡೆಯಲ್ಲಾದ್ರೆ ಮತ್ತೊಂದು ಕಡೆಯಲ್ಲಿ ಕಲ್ಲು ಮಣ್ಣು ಬೀಳ್ತಾ ಇರತ್ತೆ. ಅದು ಓಪನ್ ಆಗಿರುವಂಥ ಕೊಳವೆ ಬಾವಿ, ಕಲ್ಲು ಮಣ್ಣು ಬೀಳ್ತಾ ಇರತ್ತೆ. ಆ ಮಗುವಿನ ಆಕ್ರಂದನ, ಜೀವನ್ಮರಣ ಹೋರಾಟ, ಇದರ ಏನೇನು ಈ ಸಂದರ್ಭ ಹದಿನಾರು ಅವರ್ ಆಗಿದೆ ಆಲ್ರೆಡಿ, ಹದಿನಾರು ಹದಿನೇಳು ಅವರ್ ಆಗಿದೆ ಕಾರ್ಯಾಚರಣೆ ಶುರುವಾಗಿ. ಸದ್ಯಕ್ಕೆ ಈಗ ಮಗುವನ್ನ ಎಷ್ಟು ಬೇಗ ಕರ್ಕೊಂಡು ಬರ್ತಾರೋ ಮೇಲೆ ಅಷ್ಟು ಒಳ್ಳೆಯದು. ಇದು ಒಂದು ರೀತಿಯಲ್ಲಿ do or die situation ಇದು. ಈ ಸಮಯದಲ್ಲಿ ಸಿಬ್ಬಂದಿ ಹೇಗಾದ್ರೂ ಮಾಡಿ ಅತಿ ವೇಗವಾಗಿ ಕ್ಷಿಪ್ರ ಕಾರ್ಯಾಚರಣೆಯ ಮೂಲಕ ಮಗುವನ್ನು ತಲುಪಲೇಬೇಕಾಗಿದೆ. ಇನ್ನೂ ಕೂಡ ಸಮಯವನ್ನ ವ್ಯರ್ಥ ಮಾಡಿದ್ರೆ ಕಷ್ಟ ಆಗುತ್ತೆ. ಮಗು ಜೀವಂತವಾಗಿ ಸುರಕ್ಷಿತವಾಗಿ ಹೊರ್ಕೊಂಡು ಹೊರಗಡೆ ಕರೆದುಕೊಂಡು ಬರಬೇಕು ಅಂತ ಹೇಳಿದ್ರೆ ಕ್ಷಿಪ್ರ ಕಾರ್ಯಾಚರಣೆ ಆಗಬೇಕು. ಅಂತಿಮ ಹಂತದ ಕಾರ್ಯಾಚರಣೆ ಈಗ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ, ಕೆಲವೇ ಮಿನಿಟ್ನಲ್ಲಿ ಮಗುವನ್ನ ಹೊರಗಡೆ ಕರೆದುಕೊಂಡು ಬರುತ್ತಾರೆ. ಮಗು ಪಕ್ಕದ ಮಣ್ಣನ್ನ ಅಗಿಯುವ ಕಾರ್ಯಾಚರಣೆ ನಡೀತಾ ಇದೆ. ಮಗು ಇದೆಯಲ್ಲ ಕೊಳವೆ ಬಾವಿ, ಅದರ ಪಕ್ಕದ ಮಣ್ಣನ್ನ ಅಗಿತಾ ಇದ್ದಾರೆ. ಮಗುವನ್ನ ಮೇಲೆತ್ತುತ್ತಿದ್ದಂತೆ ವೈದ್ಯರು ಮಗುವನ್ನ ಚಿಕಿತ್ಸೆ ಕೊಡ್ತಾರೆ ಮಗುವಿಗೆ. ಮಗು ಮೇಲೆತ್ತಲು ಸಿಬ್ಬಂದಿಯಿಂದ ಹರಸಾಹಸ, ದಿಂಬಿನ ಮೂಲಕ ಮಗುವನ್ನ ಮೇಲೆತ್ತಾರೆ. ಕೆಲವೇ ಕ್ಷಣದಲ್ಲಿ ಮಗುವನ್ನ ಸಿಬ್ಬಂದಿ ತಲುಪ್ತಾರೆ. ಅಂತಿಮ ಹಂತದ ಕಾರ್ಯಾಚರಣೆ ಇದು. ಮಗು ಪಕ್ಕದ ಮಣ್ಣನ್ನ ಅಗಿಯುವ ಕಾರ್ಯಾಚರಣೆ ಈಗ ಶುರುವಾಗಿದೆ. ಮಗು ಮೇಲೆತ್ತುತ್ತಿದ್ದಂತೆ ವೈದ್ಯರು ಮಗುವಿಗೆ ಚಿಕಿತ್ಸೆ ಕೊಡ್ತಾರೆ ಆ ಕಂದಮ್ಮನಿಗೆ. ನೋಡಿ, ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಒಂದು ಮಗುವಿನ ಕಾಲಿಗೆ ಲಾಕ್ ಮಾಡಿ ಮಗು ಕೆಳಗಡೆ ಕುಸಿಯದಂತೆ ಕಾರ್ಯಾಚರಣೆಯ ಭಾಗವಾಗಿ ಅಲ್ಲಿ ರೋಪ್ ಹಾಕಿದ್ದಾರೆ. ಮತ್ತೊಂದು ಸೈಡ್ನಲ್ಲಿ ನೋಡ್ತಾ ಇದ್ದೀರಲ್ಲ, ಕಾರ್ಯಾಚರಣೆಯಲ್ಲಿ ಆ ಡ್ರಿಲ್ಲಿಂಗ್ ಮಿಷಿನ್ಗಳು ಬಂಡೆಯನ್ನ ಪುಡಿ ಮಾಡಿ ಒಳಗಡೆ ಸಾಕ್ತಾ ಇರೋದು. ಈ ಹೊತ್ತಿನ ವಿವರ ಅಂತ ಹೇಳಿದ್ರೆ, ಮಗು ಇರುವ ಸ್ಥಳ ಆ ಕೊಳವೆ ಬಾವಿಯ ಹದಿನೇಳು ಅಡಿ ಆಳದ ಪಕ್ಕದ ಜಾಗದಲ್ಲೇ ಮಣ್ಣನ್ನ ಈಗ ಅಗಿತಾ ಇದ್ದಾರೆ. ಮಣ್ಣನ್ನ ಸಡಿಲಿಸಿ ಅಗೆದು ಆ ನಂತರ ಆ ಕೊಳವೆ ಬಾವಿಯ ಆ ಪೈಪ್ ಇದೆಯಲ್ಲ ಅದನ್ನ ಕೊರಿತಾರೆ. ಕೊರೆದು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಮಗುವನ್ನ ಕೆಳಗಡೆ ಕೆಳಗಡೆಯಿಂದ ದಿಮ್ನ ಮೂಲಕ ಮೇಲಕ್ಕೆ ಎತ್ತುತ್ತಾರೆ. ಆ ಮೂಲಕ ರೆಸ್ಕ್ಯೂ ಕಾರ್ಯಾಚರಣೆಯಲ್ಲಿ ಮಗುವನ್ನ ಸುರಕ್ಷಿತವಾಗಿ ಮೇಲಕ್ಕೆ ಎತ್ತಾರೆ. ಹದಿನಾರು ಅವರ್ ಆದರೂ ಕೂಡ ಮಗು ಇನ್ನೂ ಕೂಡ ಉಸಿರಾಡ್ತಾ ಇದೆ, ಮಗು ಅಳ್ತಾ ಇದೆ ಅನ್ನೋದು ಒಂದು ಸಮಾಧಾನಕರ ವಿಚಾರ. ಹಾಗಾಗಿ ಆದಷ್ಟು ಬೇಗ ಕಾರ್ಯಾಚರಣೆಯನ್ನು ಮುಗಿಸಬೇಕಾಗಿದೆ, ರೆಸ್ಕ್ಯೂ ಕಾರ್ಯಾಚರಣೆ ಸಕ್ಸಸ್ ಆಗಬೇಕಾಗಿದೆ. ಆ ಕಾರಣದಿಂದ ಇನ್ನಷ್ಟು ಕೂಡ ತಮ್ಮ ಕಾರ್ಯಾಚರಣೆಯನ್ನು ಕ್ಷಿಪ್ರಗೊಳಿಸಿದ್ದಾರೆ. ಈಗ ಆ ಆ ಪೈಪ್ ಇದೆಯಲ್ಲ, ಆ ಪೈಪ್ನ ಪಕ್ಕದಲ್ಲಿ ಮಗು ಇರುವ ಪೈಪ್ನ ಪಕ್ಕದಲ್ಲೇ ಮಣ್ಣನ್ನು ತೆಗಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆ ಮೂಲಕ ತಕ್ಷಣಕ್ಕೆ ಮಗುವನ್ನ ಮೇಲೆತ್ತುವ ಕಾರ್ಯಾಚರಣೆ ಅಥವಾ ರೆಸ್ಕ್ಯೂ ಕಾರ್ಯಾಚರಣೆಯ ಭಾಗವಾಗಿ ಇದು ಮುಂದುವರಿಯುತ್ತೆ.
ಈಗಾಗಲೇ ಏನು ಮತ್ತೊಂದು ಡ್ರಿಲ್ ಮಾಡೋ ಮುಖಾಂತರ ಮಗುವನ್ನ ತೆಗೆದುಕೊಂಡು ಹೋಗೋದಕ್ಕೆ ಈಗಾಗಲೇ ದಾರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಸಂದರ್ಭದಲ್ಲಿ ಯಾವುದೇ ಗಲಭೆಗಳಾಗಬಾರ್ದು ಅಂತ ಹೇಳಿ ಈಗಾಗಲೇ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಜನರು ಆಚೆ ಬರದಂತೆ ಪೊಲೀಸರು ಕಟ್ಟೆಚ್ಚರವನ್ನು ಕೂಡ ವಹಿಸಿದ್ದಾರೆ. ಈ ಕ್ಷಣದಲ್ಲಿ ಯಾವುದೇ ರೀತಿ ಗಲಭೆಗಳಾಗಬಾರ್ದಲ್ಲ, ಸೊ ಹಾಗಾಗಿ ಮಗುವನ್ನ ಹೊರತೆಗೆಯುವಂಥ ಕ್ಷಣ, ಜೀವಂತವಾಗಿ ಹೊರತೆಗೆಯುವಂಥ ಕ್ಷಣ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಈಗ ಆಗ್ಲ ಈಗ ಆಲ್ರೆಡಿ ಆ ಮಗು ಈ ರೀತಿಯಾದಂಥ ಸಂದರ್ಭದಲ್ಲಿ ಇರೋದ್ರಿಂದ ಯಾವುದೇ ರೀತಿಯಾದಂಥ ಗಾಬರಿ ಮಗುಗೆ ಆಗಬಾರ್ದು ಅನ್ನುವಂಥದ್ದು. ಯಾಕಂದ್ರೆ ಈಗ ಆಲ್ರೆಡಿ ಈ ಈ ಸೌಂಡ್ಗೆ ಈಗಾಗಲೇ ಮಗುಗೆ ಒಂದು ರೀತಿಯಲ್ಲಿ ಇರಿಟೇಷನ್ ಆಗಿರುತ್ತೆ, ಈಗಾಗಲೇ ಅದು ಕಣ್ಣೀರು ಕೂಡ ಹಾಕ್ತಾ ಇದೆ, ಅಳ್ತಾ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಒಮ್ಮೊಮ್ಮೆಗೆ ಶಿವ ಅಂತ ನುಗ್ಗುಬಿಟ್ರೆ ಆಮೇಲೆ ಮತ್ತೂ ಕೂಡ ಮಗು ಗಾಬರಿ ಆಗುವಂಥ ಸಾಧ್ಯತೆ ಇದೆ. ಸೊ ಹೀಗಾಗಿ ಎಲ್ಲರನ್ನೂ ಕೂಡ ತಡೆಗಟ್ಟಿರುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ಯಾರು ಕೂಡ ಪ್ರತಿಯೊಬ್ಬರು ಕೂಡ ನನ್ನ ರಾತ್ರಿಯಿಂದಲೂ ಕೂಡ ಇಲ್ಲೇ ಇತ್ಕೊಂಡು ಮಲ್ಕೊಂಡು ಜೀವಂತವಾಗಿ ಆ ಮಗು ಆಚೆ ಬರಬೇಕು ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾ ಇರುವಂಥ ಸಂದರ್ಭ. ಸೊ ಹಾಗಾಗಿ ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಜನರು ಕೂಡ ಇಲ್ಲಿ ನೆರೆದಿದ್ದಾರೆ, ಕುಟುಂಬಸ್ಥರು ಕೂಡ ನೆರೆದಿದ್ದಾರೆ. ಮತ್ತೊಂದು ಕಡೆ ಪ್ರಥಮ ಚಿಕಿತ್ಸೆ ಏನೇನಾಗಬೇಕು, ಏನೇನು ನಡಿಬೇಕು ಎಲ್ಲವನ್ನೂ ಕೂಡ ತಯಾರಿ ಮಾಡ್ಕೊಳ್ಳಲಾಗಿದೆ. ಸರ್, ಇಲ್ಲಿ ಇಲ್ಲಿ ಏನೇನಿದೆ ಸರ್ ಸದ್ಯಕ್ಕೀಗ?
ಸರ್ ಇಲ್ಲಿಂದ ಎಲ್ಲ ಸ
ಆಕ್ಸಿಜನ್ ಇದೆ, ಆಕ್ಸಿಜನ್ ಸರ್ ಇದೆ, ಎಲ್ಲ ಮೆಟೀರಿಯಲ್ಸ್ ಇದೆ ಸರ್. ಫಸ್ಟ್ ಫಸ್ಟ್ ಏಡ್ ಎಲ್ಲ ಮೆಟೀರಿಯಲ್ಸ್ ಇದೆ ಸರ್. ಒಂದ್ರ ರೂಪಾಯಿ ತಗೊಂಡು ಹೋಗ್ಬೋದು.
ಈಗ ಮಗು ಬಂದ ಕೂಡಲೇ ಅಂದ್ರೆ ಇಲ್ಲೇನೆ ಚಿಕಿತ್ಸೆ ಕೊಡ್ತೀರಾ ಅಥವಾ ಅಂದ್ರೆ
ಬಿಡ್ತಾರೆ ಆಂಬುಲೆನ್ಸ್. ಆ ಸಿಚುವೇಶನ್ ನೋಡಿ ತಗೊಂಡು ಹೋಗ್ತಾರೆ ಸರ್. ಸಿಚುವೇಶನ್ ನೋಡಿ ಪ್ರಥಮ ಚಿಕಿತ್ಸೆ ಎಲ್ಲ ಪೆಟ್ಟಿಗೆ ಇಲ್ಲಿದೆ ಸರ್. ತಗೊಂಡು ನಾವು ಮತ್ತೆ ಇದಕ್ಕೆ ಹೋಗ್ಬಿಡ್ತೇವೆ ಸರ್.
ಅಂದ್ರೆ ಹೋಗುವಾಗ ಸ್ವಲ್ಪ ಬ್ಲಡ್ ಗಿಡ್ ಎಲ್ಲ ಆಗಿರುತ್ತೆ, ಅದನ್ನೆಲ್ಲ ಇದು
ಎಲ್ಲ ಇದು ಮಾಡ್ಕೊಂಡು ಹೋಗ್ಬಿಡ್ತೇವೆ ಸರ್. ಇದರಲ್ಲೆಲ್ಲ ಇದೆ ಸರ್ ಎಲ್ಲ ಪಟ್ಟು.
ಸಲುವಾಗಿ ಇಲ್ಲಿ ತಂದಿಟ್ಟಿದ್ರಿ ಸರ್. ಪ್ರಥಮ ಚಿಕಿತ್ಸೆ ಏನು ಮಾಡ್ಕೊಂಡು ಜಿಲ್ಲಾ ಆಸ್ಪತ್ರೆಯಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಒಯ್ತಾರೆ.
ಹೋಗ್ತಾ ಇರೋದು.
ಹಾಂ,
ಈಗ ನಿಮ್ಗೊಂದು ಗಮನಕ್ಕೆ ಬಂದಿದೆ ಮಗುವಿನ ಸ್ಥಿತಿ ಯಾವ ರೀತಿ ಇದೆ ಅಂತ ನಿಮ್ ಗಮನಕ್ಕೆ ಬಂದಿದೆಯಾ?
ಕಡೆ ಹಂತಕ್ಕೆ ಬಂದವ್ರಿ ಸರ್. ಇನ್ನೂ ಒಂದು ಫೂಟ್ ಉಳ್ದವ್ರಿ. ಅದು ಸೊ ಮಗುನ ಸುತ್ತ ಎಲ್ಲ ತೆಗೆದು ತೆಗೆದು ಮಾಡ್ಕೊಂಡು ಇದು ಮಾಡತ್ತಾರೆ.
ಓಕೆ, ನೋಡಿ, ಸಾಕಷ್ಟು ಜನರು ಎಷ್ಟೇ ಹೇಳಿದ್ರು ಕೂಡ ಮತ್ತು ಕೂಡ ಅಲ್ಲಿ ಹೋಗಿ ಮುಂದೆ ನಿಲ್ಲುವಂತ ಕೆಲಸವನ್ನ ಮಾಡ್ತಿರುವಂತ ಸಂದರ್ಭದಲ್ಲಿ ಪೊಲೀಸ್ನವರು ಅವ್ರನ್ನ ಆಚೆ ಕಳಿಸುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಗಮನಿಸ್ತಾ ಇದ್ದೀರಾ, ಇಲ್ಲಿ ಡ್ರಿಲ್ ಮಾಡ್ತಾ ಇದ್ದಾರೆ, ಈ ಕಡೆ ಡ್ರಿಲ್ ಮಾಡ್ತಾ ಇದ್ದಾರೆ. ಮಗುವನ್ನ ಆಚೆ ತರೋದಕ್ಕೆ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮಗುವನ್ನ ಏನ್ ಆಚೆ ತರಬೇಕು, ಆಚೆ ತರೋದಕ್ಕೋಸ್ಕರ ಇಲ್ಲಿ ವ್ಯವಸ್ಥೆಯನ್ನು ಕೂಡ ನೀವು ದೃಶ್ಯಾವಳಿಗಳು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸೊ ಇವರು ಕೂಡ S N D R F R D F ತಂಡ ಕೂಡ ಆಗಮಿಸಿ ಕೆಲಸವನ್ನ ಮಾಡ್ತಾ ಇರೋದು. ಇವ್ರಿಗೆ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ, ಆಲ್ರೆಡಿ ಸರ್ ಕೆಲಸ ಮಾಡ್ತಿದ್ದಾರೆ, ಅವ್ರನ್ನು ಕೂಡ ನೀವು ತೋರಿಸ್ಬೋದು. ನಿರಂತರವಾಗಿ ನಿನ್ನೆಯಿಂದಲೂ ಕೂಡ ಸರ್ ಒಂದ್ ಸರ್ ಒಂದ್ ಸ್ಮೈಲ್, ನೀವು ಕೆಲಸ ಮಾಡ್ತಿದ್ದೀರಾ ಇಲ್ಲಾಂದ್ರೆ ಬಂದು ಮಾತಾಡಿಸ್ತಿದ್ದೆ ನಾನು ನಿಮ್ಮನ್ನ, ಓಕೆನಾ? ಓಕೆ ನೋಡಿ ಯಾವ ರೀತಿಯಾಗಿ ಕೆಲಸ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಒಳ್ಳೇದಾದ್ರೆ ಸಾಕು, ಖುಷಿಯಾದ್ರೆ ಸಾಕು, ಬದುಕಿ ಬಂದ್ರೆ ಸಾಕು, ಜಿ ಒಟ್ಟಲ್ಲಿ ಜೀವ. ಯಾಕಂದ್ರೆ ಅಳ್ತಾ ಇದ್ದಾನೆ ಅವನು, ಅಳ್ತಾ ಇದ್ದಾನೆ ಅಂತಂದ್ರೆ ಅಲ್ಲಿಗೆ ಹೆಲ್ತಿ ಅಂತ. ಯಾಕಂದ್ರೆ ಡಾಕ್ಟ್ರೇ ಹೇಳ್ತಾರೆ ಹುಟ್ಟಿದ ಕೂಡಲೇ ಮಕ್ಕಳು ಅಳಬೇಕು ಅಂತ ಹೇಳಿ. ಸೊ ಇಂಥ ಸಂದರ್ಭದಲ್ಲಿ ಮಕ್ಕಳು ಹುಟ್ಟಿದ ಕೂಡಲೇ ಹತ್ರನೇ ಆರೋಗ್ಯಕರ ಅಂತ ಹೇಳಿ ಡಾಕ್ಟರ್ ಹೇಳೋದನ್ನು ಕೂಡ ನಾವು ಕೇಳಿದೀವಿ. ಅದೇ ರೀತಿ ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಾದ್ರೂ ಕೂಡ ಆತ ಅಳ್ತಾ ಇದ್ದಾನೆ ಅಂತಂದ್ರೆ, ಆ ಅಳ್ಳುವಂಥ ಧ್ವನಿ ಕೇಳ್ತಾ ಇದೆ ಅಂತಂದ್ರೆ ನಿಜಕ್ಕೂ ಆತ ಒಳಗಿಂದ ಇನ್ನರಿಂದ ಆತ ಆರೋಗ್ಯಕರವಾಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮೇಲ್ಗಡೆ ಆದಂಥ ಗಾಯಗಳು, ಹಾನಿಗಳು ಮತ್ತೊಂದು ಮಗದೊಂದು ಕೂಡ ಆ ಪ್ರಥಮ ಚಿಕಿತ್ಸೆಯಲ್ಲೇ ಕೂಡ ಮಾಡಬೇಕಾಗುತ್ತೆ, ನೋಡಬೇಕಾಗುತ್ತೆ, ಆಸ್ಪತ್ರೆಗಂತೂ ಕರೆದುಕೊಂಡು ಹೋಗಲೇಬೇಕಾಗುತ್ತೆ. ಇನ್ನು ಮತ್ತೊಂದು ಕಡೆ ನಮ್ಮ N N D R F ತಂಡ ಕೂಡ ಸೀರಿಯಸ್ಲಿ ಹೇಳ್ಬೇಕು, ಇವರೆಲ್ಲರೂ ಕೂಡ ಅದ್ಭುತವಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಂದರು ಇವ್ರು ಇವ್ರದ್ದು ಶಿಸ್ತು ನೋಡಿ ಯಾವ ರೀತಿ ಇದೆ ಅಂತ, ಇವ್ರ ಯೂನಿಫಾರ್ಮಿಟಿ ನೋಡಿ ಹೆಂಗಿದೆ ಅಂತೇಳಿ. ಅಖಾಡಕ್ಕೆ ಒಂದ್ಸಲ ಇಳಿದ್ರೆ ಕೆಲಸ ಆಗೋವರೆಗೂ ಕೂಡ ಕಾಂಪಿಟೇಷನಲ್ಲಿ, ಹೆಲ್ತಿ ಕಾಂಪಿಟೇಷನಲ್ಲಿ ಕೆಲಸ ಮಾಡುವಂಥ ಪ್ರಯತ್ನವನ್ನು ಕೂಡ ಎಲ್ಲರೂ ಕೂಡ ಮಾಡಿದ್ರು. ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂದರೆ ಎಲ್ರಿಗೂ ಕೂಡ ಒಂದೇ ಬೇಕಾಗಿರೋದು, ಒಂದೇ sathvik ಜೀವಂತವಾಗಿ ಬರಬೇಕು ಅನ್ನೋದೇ ಅವ್ರಿಗೆ ಬೇಕಾಗಿರುವಂಥದ್ದು. ಸೊ ಅದನ್ನೇ ಮಾಡುವಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ರು. ಸೊ ನೋಡಿ, ಒಂದು ಕಡೆ ಡ್ರಿಲ್ಲಿಂದ ಮತ್ತೆ ಜಾಗ ಮಾಡ್ಕೋತಿದ್ದಾರೆ, ಮತ್ತೊಂದು ಕಡೆ ಮಣ್ಣನ್ನು ತೆಗೆದು ಮಗುವನ್ನ ಕರ್ಕೊಂಡು ಹೋಗೋದಕ್ಕೆ ಆ ಜಾಗವನ್ನ ಮಾಡ್ಕೊಡ್ತಾ ಇದ್ದಾರೆ. ಸೊ ಪೊಲೀಸ್ನವರು ಈಗಂತೂ ಅಲರ್ಟ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಇದು ಓಡಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಡ್ಡಡ್ಡ ಬರ್ತಿದ್ದಾರೆ. ಮತ್ತದೇನಾದ್ರೂ ಯಾರಿಗಾದ್ರೂ ತಲೆಗೇನಾದ್ರೂ ಪೆಟ್ಟಾಗಿ ಮತ್ತೆ ಅದಕ್ಕೊಂದ್ಸಲಿ ಯಾರಪ್ಪ ತಲೆ ಕೊಡ್ತಾರೆ, ದಯವಿಟ್ಟು ಹೋಗ್ರಪ್ಪ ದೂರ ಅಂಥೇಳಿ ಅವರು ಕೂಡ ಕಟ್ಟೆಚ್ಚರವನ್ನ ವಹಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಇವರೆಲ್ಲರೂ ಕೂಡ ಇಲ್ಲಿ ನಿಂತ್ಕೊಂಡು ಒಟ್ಟಲ್ಲಿ ನೀವು ಕೂಡ ಬೈಸ್ಕೊಬೇಕು ಅಂತ ತಯಾರಾಗ್ಬಿಟ್ಟಿದ್ದೀರಿ ಇಲ್ಲಿ ಬಂದ್ರೆ. ಸೊ ಹಂಗಾಗಿ ಆಯ್ತು, ಕೆಲಸ ಮಾಡ್ತೀರಿ ಸರ? ಯಾವ ಡಿಪಾರ್ಟ್ಮೆಂಟಲ್ಲಿ ಸರ?
ಆರೋಗ್ಯ ಇಲಾಖೆ ಸರ್.
ಆರೋಗ್ಯ ಇಲಾಖೆ. ಆರೋಗ್ಯ ಇಲಾಖೆಯಿಂದ ನೀವು ಬಂದಿದ್ದೀರಾ, ಈ ಒಂದು ಕಾರ್ಯಾಚರಣೆನ ನೋಡ್ತಾ ಇದ್ದೀರಾ, ಏನ್ ಅನ್ಸುತ್ತೆ ಹೇಳ್ರಿ?
ಅವ್ರು ಅವ್ರಿಗೆ
ಯಾಕೆ ನಿಮ್ಮ ಮಾತಾಡಕ್ ಬರಲ್ಲ?
ನಮಗೆ ಬರಲ್ಲ ಇಲ್ಲ.
ಎಲ್ಲಿ ಎಲ್ಲಿಯವರು ನೀವು?
ನಾವು ಇಲ್ಲಿ ಇಂಡಿ.
ಇಂಡಿಯವರೇ ಅಲ್ವಾ?
ಹಾಂ,
ಈಗ ಏನ್ ಕೆಲಸ ಮಾಡ್ತಾ ಇದೀರಾ ನೀವು?
ನಾವಿಲ್ಲಿ ಡಿ ಗ್ರೂಪ್ ಅಂತ ಹೇಳ್ರಿ.
ಡಿ ಗ್ರೂಪ್.
ಹಾಂ,
ಆಯ್ತು, ಡಿ ಗ್ರೂಪ್ ನೌಕರರೇನು ಕಮ್ಮಿನಾ? ಏನ್ ಈಗ ಏನ್ ಕೆಲಸ ಮಾಡ್ತಾ ಇದೀರಾ ನೀವು? ಈಗ ಏನ್ ಮಾಡ್ಬೇಕು ಅಂತ ಇಲ್ಲಿದ್ದೀರಾ? ಈಗ ಮಗು ಬಂದ ಕೂಡಲೇ ಏನ್ ಮಾಡ್ತೀರಾ?
ಏನಿಲ್ಲ, ಮಗು ಬಂದ ಕೂಡಲೇ ಚಿಕಿತ್ಸೆಗೆ ಅದಕ್ಕೆ ಆಂಬುಲೆನ್ಸ್ಗೆ ವಯ ಏರ್ಪಾಡು ಮಾಡ್ತೇವೆ ರೀ.
ನೀವೇನು ಆಂಬುಲೆನ್ಸ್ ತಗೊಂಡು ಹೋಗೋದು?
ಇಲ್ಲ ಇಲ್ಲ, ಇವು
ಡ್ರೈವರ್ ಇರ್ತಾರೆ,
ನೀವು ಒಳಗಡೆ ನೋಡ್ ನೋಡುವಂಥದ್ದು, ಒಳಗಡೆ ಎಲ್ಲ ವ್ಯವಸ್ಥೆ ಯಾವ್ಯಾವ ತರ ವ್ಯವಸ್ಥೆ ಇದೆ ಈಗಾಗಲೇ ಆಂಬುಲೆನ್ಸ್ ಒಳಗಡೆ?
ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ ಅಷ್ಟೇ. ಆಕ್ಸಿಜನ್ ಮತ್ತು ಮೆಡಿಷನ್ ಅವೆಲ್ಲ ಕೊಡೋದು.
ಇನ್ ಬೇರೆ ಬೇರೆ ಏನೇನು ವ್ಯವಸ್ಥೆ ಇದೆ, ಫೆಸಿಲಿಟಿ ಮಾಡಲಾಗಿದೆ ಈಗ?
ಎಲ್ಲ ಫೆಸಿಲಿಟಿ ಇದೆ.
ಪ್ರತಿಯೊಂದು ಫೆಸಿಲಿಟಿನೂ ಇದೆ.
ಹಾಂ ಹಾಂ
ಹೌದಾ? ಯಾವ ಹಾಸ್ಪಿಟಲ್ ಇಂದ ಬಂದಿರೋದು?
ತಾಲೂಕು ಆಸ್ಪತ್ರೆ ಇಂಡಿ.
ಹತ್ರ ಇಂಡಿ. ಹಾಂ,
ಓಕೆ, ನೋಡಿ, ತಾಲೂಕು ಆಸ್ಪತ್ರೆ ಇಂಡಿಯಾ ಡಿ ಡಿ ಗ್ರೂಪ್ ನೌಕರರು ಕೂಡ ಪ್ರತಿಯೊಬ್ಬರದ್ದು ಕೂಡ ಪಾತ್ರ ಇದೆ ಇಲ್ಲಿ. ಒಬ್ರದ್ದು ಇಬ್ರದ್ದು ಅಂತಲ್ಲ, ಪ್ರತಿಯೊಬ್ಬರದ್ದು ಕೂಡ ಪಾತ್ರ ಇದೆ. ಇವರು ಕೂಡ ನಿನ್ನೆಯಿಂದಲೂ ಕೂಡ ನೀವು ಇಲ್ಲೇ ಇದ್ದೀರಲ್ಲ, ನಾನು ಅಬ್ಸರ್ವ್ ಮಾಡಿದ್ದೀನಿ, ನಿನ್ನೆಯಿಂದಲೂ ಕೂಡ ನೀವೆಲ್ಲರೂ ಕೂಡ ಇಲ್ಲೇ ಇದ್ದೀರಾ. ಇಲ್ಲೇ ಎತ್ಕೊಂಡು ಕೆಲಸ ಮಾಡಿಕೊಂಡು, ಅಂದ್ರೆ ಒಟ್ಟಲ್ಲಿ sathvik ಜೀವಂತವಾಗಿ ಬರಬೇಕು, ಆ ಹುಡುಗ ಜೀವಂತವಾಗಿ ಬರಬೇಕು ಅಲ್ವಾ?
ಬರಬೇಕು.
ಅಲ್ವಾ?
ಹಾಂ, ತುಂಬ ಖುಷಿ ನಮಗೆ.
ತುಂಬಾ ಖುಷಿ, ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಖುಷಿ.
ಹಾಂ ಹಾಂ, ಖುಷಿ.
ಸೊ ಅಷ್ಟೇ ಅಷ್ಟೇ ಕೂಡ.